ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಸುಕ್ಷೇತ್ರ ಜಿರೋಳಿ ಗ್ರಾಮದಲ್ಲಿ ಶ್ರೀ ಅಲ್ಲಮ ಪ್ರಭುಲಿಂಗೇಶ್ವರ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಮುಂಜಾನೆ ಬೆಳಿಗ್ಗೆ ಅಲ್ಲಮ ಪ್ರಭುಲಿಂಗೇಶ್ವರ ಕತ್ರು ಗದ್ದುಗೆಗೆ ಮಹಾರುದ್ರಾಭಿಷೇಕ ಮಾಡಲಾಗಿದೆ. ಸತತವಾಗಿ 4 ದಿನ ಜಾತ್ರಾ ಕಾರ್ಯಕ್ರಮಗಳು, ಗಂಧೋತ್ಸವ, ದೀಪೋತ್ಸವ, ಪಟಾಕ್ಷಿ ಕುಸ್ತಿ ಹೀಗೆ ನಡೆಸಲಾಗಿದೆ. ಪಟಾಕಿ ಬಹು ವಿಜೃಂಭಣೆಯಿಂದ ಜರುಗಿತು. ಬೇಡ ಬಾಜಿ, ಹಲಗಿ, ಗೊಳ್ಳ ಸಿಡಿಮದ್ದು ಬಹುಜನದಿಂದ ಜರುಗಿತು. ಜಾತ್ರಾ ಮಹೋತ್ಸವ ಅಂಗವಾಗಿ ಶ್ರೀ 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 ಪ್ರಭುಲಿಂಗೇಶ್ವರ ಜಿರೋಹಳ್ಳಿ ಮತ್ತು ಹುಣಸಿನ ಹಡಲಗಿ ಪೀಠಾಧಿಪತಿ ಓಂಕಾರ ಆರ್ ಒಡೆಯರ್ ಮಾತನಾಡಿದರು. ಪ್ರತಿ ವರ್ಷ ಪದ್ಧತಿ ಈ ವರ್ಷವೂ ಕೂಡ ಬಹು ವಿಜೃಂಭಣೆಯಿಂದ ಜಾತ್ರೆ ಮಾಡಲಾಗಿದೆ. ಶ್ರೀ ಮಲ್ಲಮ್ಮ ಪ್ರಭುಲಿಂಗೇಶ್ವರ ಜೀವನ ಚರಿತ್ರೆ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದಾರೆ, ನಮ್ಮ ಜೀವನ ಸಾರ್ಥಕ ಆಗುತ್ತೆ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಪೀರ್ದಾಸ್ ಅನ್ಸಾರಿ, ಬಸವಂತಪುರ ಪೊಲೀಸ್ ಪಾಟೀಲ್, ಪ್ರಭುಲಿಂಗ ಸೋರೆ, ರೇವಣಸಿದ್ದ ಸಲಗರ್, ಅಪ್ಪರಾವ್ ಜವಳಿ, ದತ್ತು ಪೂಜಾರಿ, ಚಂದ್ರಶಾ ಕಾಂಬ್ಳೆ, ಬಸವಂತರಾವ್ ಜಮಾದರ್, ದತ್ತು ಪಾಟೀಲ್, ಲಾಡಪ್ಪ ಪಾಟೀಲ್, ಸುಪುತ್ರ ಕುಮಸಿ, ಮಲ್ಲು ಒಡೆಯರ್, ರಮೇಶ್ ಮಲಗಿ, ಶ್ರೀಶೈಲ್ ಸುಡಗಿ, ದತ್ತರಾಜ್ ಘಾಟಗಿ, ಹನುಮಂತ ಹಡಪಾದ್, ಸೈಬಣ್ಣ ಜಮಾದಾರ್, ಜೀರಹಳ್ಳಿ ಹೆಬ್ಬಳ್ಳಿ, ಮಡಿವಾಳ ಹುಣಸಿನ ಹಡಲಗಿ, ಅಲ್ಲಮ ಪ್ರಭುಲಿಂಗೇಶ್ವರ ಭಕ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Prabhugouda, Satellite TV news, Aland.
ಮೊದಲನೇದಾಗಿ ಶ್ರೀ ಅಲ್ಲಮಪ್ರಭು ದೇವರ ಕರ್ತೃಗದ್ದಿಗೆಗೆ ನಮಸ್ಕರಿಸಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅಲ್ಲಮಪ್ರಭು ದೇವರ ಜಾತ್ರಾ ಮಹೋತ್ಸವ ಇಲ್ಲಿವರೆಗೆ 3 ದಿವಸ ಕಾರ್ಯಕ್ರಮ ಜರುಗಲಿದೆ. ಗಂಧ, ದೀಪ, ಪಟಾಕ್ಷಿ ಇವತ್ತು ಮೂರನೇ ದಿವಸ. ಈ ಜಾತ್ರಾ ಮಹೋತ್ಸವವನ್ನು ಗ್ರಾಮದ ಎಲ್ಲ ಸದ್ಭಕ್ತರು ಬಹು ವಿಜೃಂಭಣೆಯಿಂದ ಆಚರಿಸುತ್ತಿದ್ದಾರೆ. ಈ ಜಾತ್ರಾ ಮಹೋತ್ಸವ ಇನ್ನೂ ಒಂದು ವಾರ ಅನೇಕ ಕಾರ್ಯಕ್ರಮಗಳು ಇರುತ್ತವೆ. ಎಲ್ಲರೂ ಬಹಳಷ್ಟು ಜನರು ಬಹಳ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕೆಂದು ತಮ್ಮಲ್ಲಿ ಕಳಕಳಿ ವಿನಂತಿ. ಎಲ್ಲರಿಗೂ ಧನ್ಯವಾದ. ಗ್ರಾಮದ ಭಕ್ತರು ದಾಸೋಹವನ್ನು ಪ್ರತಿಯೊಬ್ಬರು ಮನೆ ಮನೆಯಲ್ಲಿ ಎಲ್ಲ ದಾಸೋಹ ವ್ಯವಸ್ಥೆ ಇರುತ್ತದೆ. ಎಲ್ಲರೂ ದೇವರ ಪ್ರಸಾದವನ್ನು ಸ್ವಚ್ಛ ಮನಸ್ಸಿನಿಂದ ಸ್ವೀಕರಿಸಿ ದೇವರ ಆಶೀರ್ವಾದಕ್ಕೆ ಪಾತ್ರರಾಗಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ.